ಈ ದೇವಸ್ಥಾನದ ವಿಶೇಷ ಏನಂದರೆ, ಇದು ನ್ಯಾಷನಲ್ ಹೈವೇ ಪಕ್ಕದಲ್ಲಿರೋಂಥದ್ದು ಒಂದು ದೇವಸ್ಥಾನ. ಇದು ನ್ಯಾಷನಲ್ ಹೈವೇಲಿ ಓಡೋಂಥ ಎಲ್ಲ ಭಕ್ತಾದಿಗಳಲ್ಲಿ ತುಂಬ ನಂಬಿಕೆ ಇಟ್ಟಿದ್ದಾರೆ. ಯಾಕೆ ನಂಬಿಕೆ ಇಟ್ಟಿದ್ದಾರೆ ಅಂದರೆ, ಇಲ್ಲಿ ಒಂದು ಎಕ್ಸಾಂಪಲ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ತುಂಬ ಅನಾಹುತಗಳಾಗಿದ್ದಾವೆ, ಆಕ್ಸಿಡೆಂಟ್ಗಳಾಗಿದ್ದಾವೆ. ಇದು ಸುತ್ತಮುತ್ತ ಯಾವುದೇ ಥರ ಆಕ್ಸಿಡೆಂಟ್ ಆದರೂ ಯಾರು ಗಾಡಿಗಳಿಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ ಬಿಟ್ಟರೆ ಜನಗಳಿಗೆ ಭಾಳ ಕಮ್ಮಿ. ಹಾಗಾಗಿ ಜನಗಳಿಗೆ ಅದೊಂದು ನಂಬಿಕೆ ಇದೆ. ಇಲ್ಲಿ ಈ ದೇವಸ್ಥಾನದೇ ಈ ದೇವರೇ ಕಾಪಾಡಿದಂತೇಳಿ. ಹಾಗಾಗಿ ಇಲ್ಲಿ ಭಕ್ತಾದಿಗಳು ಯಾಕೆ ಜನ ಜಾಸ್ತಿ ಸೇರ್ತಿದ್ದಾರೆ ಅಂದರೆ, ತುಂಬ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ ಈ ದೇವರಿಂದ. ಯಾಕಂದರೆ ನನಗೂ ಸಹ ನನಗೊಂದು ಹಿಂದೆ ಒಂದು ಎಕ್ಸಾಂಪಲ್ ಆಗಿತ್ತು. ನನಗೊಂದು ಆಪೋಸಿಟ್ಟು ನಾನು ಕಾರಲ್ಲಿ ಬರ್ಬೇಕಾದ್ರೆ ಒಂದು ಟ್ಯಾಂಕರ್ ಲಾರಿಯನ್ನು ಬಂದು ಆಪೋಸಿಟ್ಟು ನಾನು ರಾಂಗ್ ಸೈಡಿಗೆ ಬಂದುಬಿಟ್ಟು ಇದು ಮಾಡಿದ್ದು, ನಾನು ಉಳಿದಿದ್ದೇ ಕಷ್ಟ. ಅವತ್ತು ನನಗೆ ಅನಿಸ್ತು, ದೇವರೇ ಕಾಪಾಡಿದ್ರು, ಎದುರುಗಡೆನೆ ನೋಡಲ್ಲ ಆ ದೇವರೇ ಕಾಪಾಡಿದ್ದು. ಹಾಗಾಗಿ ಇದು ಸಾವಿರಾರು ಜನಗಳಿಗೆ ಈ ಥರದ್ದೊಂದು ಅನುಭವ ಆಗಿದೆ. ಹಾಗಾಗಿ ಇಲ್ಲಿ ಈ ಗ್ರಾಮಸ್ಥರು, ಸುತ್ತಮುತ್ತ ಊರಿನ ಗ್ರಾಮಸ್ಥರು ಎಲ್ಲರೂ ತುಂಬ ನಂಬಿಕೆ ಇಟ್ಟಿದ್ದಾರೆ. ಸಾವಿರಾರು ಜನ ಬರ್ತಾ ಇದ್ದಾರೆ. ಇಲ್ಲಿ ಏನಂದರೆ ನಂಬಿಕೆ ಏನು ಹರಕೆ ಮಾಡ್ಕೊಂಡು ಬಂದು ಹೋದ ಹಿಂದಿನ ಸರಿ ಹರಕೆ ಮಾಡ್ದಂತಾರೆ ಈ ಸರಿ ಹರಕೆಯನ್ನು ತೀರಿಸ್ತಾರೆ. ನಾನು ನನಗೆ ಬುದ್ಧಿ ಬದಲಿಂದ ಇಲ್ಲಿಗೆ ಬರ್ತಾ ಇದ್ದೀನಿ. ಇಲ್ಲಿ ಜನಗಳಂತೂ ತುಂಬ ನಂಬಿಕೆ ಇಟ್ಟಿದ್ದಾರೆ. ಈ ಏನು ಅಂದರೆ ಇಲ್ಲೊಂದು ಈ ಹರಕೆ ಇಟ್ಟು ಹೋದಂತಲ್ಲಿ ತುಂಬ ಸಮಸ್ಯೆ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮದುವೆ ಸಮಸ್ಯೆಗಳಾಗಿರ್ಬೋದು, ಮತ್ತು ತುಂಬ ಬೇರೆ ಬೇರೆ ಥರ ಒಂದು ಫ್ಯಾಮಿಲಿ ಒಳಗಡೆ ಸಮಸ್ಯೆಗಳನ್ನ ಪರಿಹಾರ ಈ ಹರಕೆ ಮಾಡೋದಲ್ಲಿ 100% ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.